ರೈಲ್ವೆ ನಿಲ್ದಾಣದಲ್ಲಿಯೂ ಕೂಡ ಪರಿಸ್ಥಿತಿ ಭಿನ್ನವಾಗಿಲ್ಲ. ಇಲ್ಲಿನ ಭದ್ರತಾ ಸಿಬ್ಬಂದಿ ಅವ್ರಿಗಿಂತ ಹೆಚ್ಚಿನ ಭದ್ರತೆಯನ್ನ ಕೊಡ್ತಾ ಇದ್ದಾರೆ. ಈಗಾಗಲೇ ತೋರಿಸ್ತಿದ್ನಲ್ಲ ರೀಲ್ಸ್ ನೋಡ್ಕೊಂಡು ಎಂತ ಅದ್ಭುತ ಭದ್ರತೆ. ಈ ಯಶವಂತಪುರ ರೈಲ್ವೆ ಸ್ಟೇಷನ್ ಅಲ್ಲಿಯೂ ಕೂಡ ಒಂದ್ ನಾಲ್ಕೈದು ಜನ ಭದ್ರತಾ ಸಿಬ್ಬಂದಿ ಒಂದೇ ಕಡೆ ಕೂತ್ಕೊಂಡು ಹೋಗೋ ಬರೋ ಪ್ರಯಾಣಿಕರ ಮೇಲೆ ಎಂತ ನಿಗಾ ವಹಿಸುವಂತ ಕೆಲಸ ಮಾಡ್ತಿದ್ದಾರೆ ನೋಡಿ. ಪ್ರಯಾಣಿಕರ ಜೊತೆ ಕೂತ್ಕೊಂಡು ಒಬ್ಬ ಫೋನಲ್ಲಿ ಮಾತಾಡ್ತಾ ಇರೋದು, ಇನ್ನೊಬ್ರು ತಲೆನೇ ಕೆಡಿಸ್ಕೊಳ್ತಾ ಇಲ್ಲ, ಯಾರಾದ್ರೂ ಹೋಗ್ಲಿ ಯಾರಾದ್ರೂ ಬರ್ಲಿ, ಇಂಥ ಭದ್ರತೆಯನ್ನ ಕೊಡ್ತಾ ಇರೋದು ಇವರು. ಇವರಿಗೆ ಸಂಬಳ ಏನು ಕೊಡ್ತಾ ಇದ್ದಾರೆ? ಭದ್ರತಾ ವ್ಯವಸ್ಥೆ ಅನ್ನುವಂಥದ್ದು ಎಲ್ಲಾದ್ರೂ ಎಷ್ಟಾದ್ರೂ ಕಾಣಿಸ್ತಾ ಇದೆಯಾ?
ಪ್ಲಾಟ್ಫಾರ್ಮ್ ಒಳಗಡೆ
ಭದ್ರತಾ ಲೋಪ ಇದು ಸಣ್ಣ ಮಟ್ಟದಲ್ಲ, ದೊಡ್ಡ ಮಟ್ಟದ್ದು. ಯಶವಂತಪುರ ರೈಲ್ವೆ ಸ್ಟೇಷನ್ ಹಾಗೇನೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್, ಇಲ್ಲಿ ಒಂದು ದಿನಕ್ಕೆ ಲಕ್ಷಾಂತರ ಜನ ಪ್ರಯಾಣಿಕರು ಒಳಗಡೆ ಹೋಗ್ತಾರೆ, ಆಚೆ ಬರ್ತಾ ಇರ್ತಾರೆ. ನೋಡಿ, ಪೊಲೀಸ್ ಫೋನಲ್ಲಿ ಬ್ಯುಸಿ ಆಗಿರೋದು, ಆರಾಮಾಗಿ ಮಾತಾಡ್ಕೊಂಡು ಕೂತಿರೋದು. ಇವ್ರ ಕೆಲಸ ಏನು? ಹೋಗೋ ಬರೋರ್ ಮೇಲೆ ನಿಗಾ ವಹಿಸ್ಬೇಕು. ಬ್ಯಾಗು ಮೂಟೆಗಳ ಮೇಲೆ ಸಂಶಯಾಸ್ಪದ ರೀತಿ ವರ್ತನೆ ಇದ್ರೆ ಅವರನ್ನ ಹಿಡಿದು ವಿಚಾರಣೆಗೆ ಒಳಪಡಿಸ್ಬೇಕು. ಅದು ಯಾವುದು ಆಗ್ತಾ ಇಲ್ಲ ಇಲ್ಲಿ. ಯಾರು ಬೇಕು ಆರಾಮಾಗಿ ಬರ್ತಿದ್ದಾರೆ, ಆರಾಮಾಗಿ ಹೋಗ್ತಿದ್ದಾರೆ. ಒಬ್ರು ಪ್ರಯಾಣಿಕರ ಜೊತೆ ಮಾಹಿತಿಯನ್ನ ಕೊಡ್ತಾ ಇರ್ಬೋದು, ಇನ್ನೊಬ್ರು ಫೋನಲ್ಲಿ ಬ್ಯುಸಿ, ಇನ್ನೊಂದ್ ಮೂರು ಜನ ಹರಟೆ ಹೊಡ್ಕೊಂಡು ಕೂತಿದ್ದಾರೆ. ಯಶವಂತಪುರ ರೈಲ್ವೆ ನಿಲ್ದಾಣದಲ್ಲೂ ಭದ್ರತಾ ಲೋಪ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ರೈಲ್ವೆ ಸ್ಟೇಷನ್ ಪ್ರವೇಶಕ್ಕೆ ಎಲ್ಲೆಂದರಲ್ಲಿ ಕಳ್ಳ ದಾರಿಗಳಿದೆ. ರೈಲ್ವೆ ಸ್ಟೇಷನ್ ಮುಖ್ಯ ದ್ವಾರದಲ್ಲೇ ಚೆಕ್ಕಿಂಗ್ ಅನ್ನುವಂಥದ್ದು ಇಲ್ವೇ ಇಲ್ಲ, ನೋ ಚೆಕ್ಕಿಂಗ್. ಹಾಗೇನೆ ಪ್ರಯಾಣಿಕರ ಜೊತೆಗೆ ಮಾತಾಡ್ಕೊಂಡು ಆರಾಮಾಗಿ ಕಾಲ ಕಳೀತಿದ್ದಾರೆ. ಆಯ್ತು, ಅವ್ರು ಮಾಹಿತಿನೇ ಕೊಡ್ತಾ ಇದ್ದಾರೆ ಅನ್ಕೋಣ. ಉಳಿದವರು ಫೋನಲ್ಲಿ ಬ್ಯುಸಿ ಆಗಿದ್ದಾರೆ, ಹರಟೆ ಹೊರ್ಕೊಂಡು ಕೂತಿದ್ದಾರೆ. ಈ ರೀತಿಯ ಪರಿಸ್ಥಿತಿ ಯಶವಂತಪುರ ರೈಲ್ವೆ ಸ್ಟೇಷನ್ ಅಲ್ಲಿ ಇದೆ.
ಈ ದೃಶ್ಯವನ್ನ ಏನ್ ನೋಡ್ತಾ ಇದ್ರಲ್ಲ, ಇದು ಯಶವಂತಪುರ ರೈಲ್ವೆ ಸ್ಟೇಷನ್ ನ ಬ್ಯಾಕ್ ಗೇಟ್ ಏನಂತಾರಲ್ಲ, ಹಿಂದ್ಗಡೆಯಿಂದ ಬರುವಂತದ್ದು ಬ್ಯಾಕ್ ಗೇಟ್. ಏನ್ ನಾವು ಮೆಟ್ರೋ ಸ್ಟೇಷನ್ ಲೈನ್ ಇದೆಯಲ್ವಾ, ಅದು ಫ್ರಂಟ್ ಗೇಟ್ ಅಂತ ಕರೀತಾರೆ, ಇದನ್ನ ಬ್ಯಾಕ್ ಗೇಟ್ ಅಂತ ಕರೀತಾರೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಆಟೋಗಳೆಲ್ಲ ಇಲ್ಲೇ ಪಾರ್ಕಿಂಗ್ ಮಾಡ್ತಾರೆ. ಯಾಕಂದ್ರೆ ಎಲ್ಲ ಪ್ರಯಾಣಿಕರು ಈ ಭಾಗದಲ್ಲೇ ಬರ್ತಾರೆ ಅನ್ನುವಂಥ ಒಂದು ದೃಷ್ಟಿಕೋನದಿಂದ ಈ ಒಂದು ಪ್ರವೇಶ ದ್ವಾರದ ಮೂಲಕ ನಾನು ರೈಲ್ವೆ ನಿಲ್ದಾಣವನ್ನ ಪ್ರವೇಶವನ್ನ ಮಾಡ್ತೀನಿ. ಇಲ್ಲಿ ಯಾವ ರೀತಿಯಾದಂಥ ವ್ಯವಸ್ಥೆ ಇದೆ, ಚೆಕಿಂಗ್ ಇದೆಯೋ ಇಲ್ವೋ ಅದನ್ನು ಕೂಡ ಪರೀಕ್ಷೆ ಮಾಡೋಣ. ಇಲ್ಲಿ ಪೊಲೀಸರಿದ್ದಾರೆ, ಏನಾದರೂ ಚೆಕ್ ಮಾಡ್ತಾರಾ ಇಲ್ವಾ ಅದನ್ನು ಕೂಡ ಪರೀಕ್ಷೆಯನ್ನು ಮಾಡೋಣ. ನೋಡ್ತಾ ಇರ್ಬೋದು, ಎದುರುಗಡೆ ಆರ್ ಪಿ ಎಫ್ ಪೊಲೀಸರು ಇದ್ದಾರೆ, ಬಟ್ ಯಾರನ್ನೂ ಕೂಡ ಇದುವರೆಗೂ ಬ್ಯಾಕ್ ಚೆಕ್ ಮಾಡ್ತಾ ಇಲ್ಲ, ನೇರವಾಗಿ ಒಳಗಡೆ ಬಿಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಅವ್ರನ್ನು ಕೂಡ ನಾನು ನೇರವಾಗಿ ತೋರಿಸ್ತೇನೆ. ಆರಾಮಾಗಿ ಕೂತಿದ್ದಾರೆ ಮಾತಾಡ್ಕೊಂಡು, ನೋಡಿ ಆರಾಮಾಗಿ ಕೂತಿದ್ದಾರೆ, ಬಟ್ ಯಾರನ್ನು ಕೂಡ ಚೆಕ್ ಮಾಡ್ತಾ ಇಲ್ಲ. ಇದು ಈ ಸದ್ಯದ ಪರಿಸ್ಥಿತಿ. ನೋಡ್ತಾ ಇರ್ಬೋದು, ಬ್ಯಾಗ್ ತಗೊಳ್ಕೊಂಡು ಹಂಗೆ ಒಳಗಡೆ ಹೋಗ್ತಾ ಇದ್ದಾರೆ, ಆದ್ರೆ ಯಾರನ್ನೂ ಕೂಡ ಚೆಕ್ ಮಾಡ್ತಾ ಇಲ್ಲ. ಇದು ರೈಲ್ವೆ ಗೇಟಿನ ಬ್ಯಾಕ್ ಸೈಡ್ ಇಂದ ಒಳಗಡೆ ಪ್ರವೇಶವನ್ನ ಪಡಿತಾ ಇರೋದು. ನೋಡಿ, ಸೀದಾ ನೇರವಾಗಿ ನಾನು ಪ್ಲಾಟ್ಫಾರ್ಮ್ ಒಂದಕ್ಕೆ ಪ್ರವೇಶವನ್ನ ಪಡಿತಾ ಇದ್ದೀನಿ. ಇಲ್ಲಿ ಯಾವುದೇ ರೀತಿಯಾದಂತಹ ಚೆಕಿಂಗು ಕೂಡ ಇಲ್ಲ. ಇದು ಇಲ್ಲಿನ ಸ್ಥಿತಿ, ರೈಲ್ವೆ ನಿಲ್ದಾಣದ ಸ್ಥಿತಿ ಈ ರೀತಿ ಇದೆ. ನೋಡ್ತಾ ಇರ್ಬೋದು, ರೈಲ್ವೆ ಪ್ಲಾಟ್ಫಾರ್ಮ್ ಒಳಗಡೆ ನಾನು ಆಲ್ರೆಡಿ ಬಂದೆ.
ಇದು ರೈಲ್ವೆ ಪ್ಲಾಟ್ಫಾರ್ಮ್ ಒಂದು. ಎಷ್ಟೊಂದು ಪ್ರಯಾಣಿಕರಿದ್ದಾರೆ ಈ ರೈಲ್ವೆ ನಿಲ್ದಾಣದಲ್ಲಿ. ಸಾಕಷ್ಟು ಹೊರ ರಾಜ್ಯಗಳಿಗೆ ರೈಲುಗಳು ಪ್ರಯಾಣವನ್ನ ಮಾಡ್ತದೆ. ಇಲ್ಲಿ ಪ್ರಯಾಣಿಕರು ಕೂಡ ಪ್ರಯಾಣವನ್ನ ಮಾಡ್ತಾರೆ. ಇಂಥ ಒಂದು ದೊಡ್ಡ ರೈಲ್ವೆ ನಿಲ್ದಾಣದಲ್ಲಿ ಭದ್ರತಾ ಲೋಪ ಎಷ್ಟರ ಮಟ್ಟಿಗಿದೆ ಅಂತ ನೋಡ್ತಾ ಇರ್ಬೋದು ನೀವು. ಈ ರೈಲ್ವೆ ನಿಲ್ದಾಣ ಪ್ರವೇಶಕ್ಕೆ ಕಂಡ ಕಂಡಲ್ಲೇ ರಸ್ತೆಗಳಿದಾವೆ, ದಾರಿಗಳಿದಾವೆ. ಎಲ್ಲೆಂದರಲ್ಲಿ ನೀವು ಒಳಗಡೆ ಪ್ರವೇಶವನ್ನ ಪಡಿಬಹುದು.
ರೈಲ್ವೆ ನಿಲ್ದಾಣದಲ್ಲಿಯೂ ಕೂಡ ಪರಿಸ್ಥಿತಿ ಭಿನ್ನವಾಗಿಲ್ಲ. ಇಲ್ಲಿನ ಭದ್ರತಾ ಸಿಬ್ಬಂದಿ ಅವ್ರಿಗಿಂತ ಹೆಚ್ಚಿನ ಭದ್ರತೆಯನ್ನ ಕೊಡ್ತಾ ಇದ್ದಾರೆ. ಈಗಾಗಲೇ ತೋರಿಸ್ತಿದ್ನಲ್ಲ ರೀಲ್ಸ್ ನೋಡ್ಕೊಂಡು ಎಂತ ಅದ್ಭುತ ಭದ್ರತೆ. ಈ ಯಶವಂತಪುರ ರೈಲ್ವೆ ಸ್ಟೇಷನ್ ಅಲ್ಲಿಯೂ ಕೂಡ ಒಂದ್ ನಾಲ್ಕೈದು ಜನ ಭದ್ರತಾ ಸಿಬ್ಬಂದಿ ಒಂದೇ ಕಡೆ ಕೂತ್ಕೊಂಡು ಹೋಗೋ ಬರೋ ಪ್ರಯಾಣಿಕರ ಮೇಲೆ ಎಂತ ನಿಗಾ ವಹಿಸುವಂತ ಕೆಲಸ ಮಾಡ್ತಿದ್ದಾರೆ ನೋಡಿ. ಪ್ರಯಾಣಿಕರ ಜೊತೆ ಕೂತ್ಕೊಂಡು ಒಬ್ಬ ಫೋನಲ್ಲಿ ಮಾತಾಡ್ತಾ ಇರೋದು, ಇನ್ನೊಬ್ರು ತಲೆನೇ ಕೆಡಿಸ್ಕೊಳ್ತಾ ಇಲ್ಲ, ಯಾರಾದ್ರೂ ಹೋಗ್ಲಿ ಯಾರಾದ್ರೂ ಬರ್ಲಿ, ಇಂಥ ಭದ್ರತೆಯನ್ನ ಕೊಡ್ತಾ ಇರೋದು ಇವರು. ಇವರಿಗೆ ಸಂಬಳ ಏನು ಕೊಡ್ತಾ ಇದ್ದಾರೆ? ಭದ್ರತಾ ವ್ಯವಸ್ಥೆ ಅನ್ನುವಂಥದ್ದು ಎಲ್ಲಾದ್ರೂ ಎಷ್ಟಾದ್ರೂ ಕಾಣಿಸ್ತಾ ಇದೆಯಾ? ಭದ್ರತಾ ಲೋಪ ಇದು ಸಣ್ಣ ಮಟ್ಟದಲ್ಲ, ದೊಡ್ಡ ಮಟ್ಟದ್ದು. ಯಶವಂತಪುರ ರೈಲ್ವೆ ಸ್ಟೇಷನ್ ಹಾಗೇನೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ railway station, ಇಲ್ಲಿ ಒಂದು ದಿನಕ್ಕೆ ಲಕ್ಷಾಂತರ ಜನ ಪ್ರಯಾಣಿಕರು ಒಳಗಡೆ ಹೋಗ್ತಾರೆ, ಆಚೆ ಬರ್ತಾ ಇರ್ತಾರೆ. ನೋಡಿ, ಪೊಲೀಸ್ ಫೋನ್ ಅಲ್ಲಿ ಬ್ಯುಸಿ ಆಗಿರೋದು, ಆರಾಮಾಗಿ ಮಾತಾಡ್ಕೊಂಡು ಕೂತಿರೋದು. ಇವ್ರ ಕೆಲಸ ಏನು? ಹೋಗೋ ಬರೋರ್ ಮೇಲೆ ನಿಗಾ ವಹಿಸ್ಬೇಕು. ಬ್ಯಾಗು ಮೂಟೆಗಳ ಮೇಲೆ ಸಂಶಯಾಸ್ಪದ ರೀತಿ ವರ್ತನೆ ಇದ್ರೆ ಅವರನ್ನ ಹಿಡಿದು ವಿಚಾರಣೆಗೆ ಒಳಪಡಿಸ್ಬೇಕು. ಅದು ಯಾವುದು ಆಗ್ತಾ ಇಲ್ಲ ಇಲ್ಲಿ. ಯಾರು ಬೇಕು ಆರಾಮಾಗಿ ಬರ್ತಿದ್ದಾರೆ, ಆರಾಮಾಗಿ ಹೋಗ್ತಿದ್ದಾರೆ. ಒಬ್ರು ಪ್ರಯಾಣಿಕರ ಜೊತೆ ಮಾಹಿತಿಯನ್ನ ಕೊಡ್ತಾ ಇರ್ಬೋದು, ಇನ್ನೊಬ್ರು ಫೋನಲ್ಲಿ ಬ್ಯುಸಿ, ಇನ್ನೊಂದ್ ಮೂರು ಜನ ಹರಟೆ ಹೊಡ್ಕೊಂಡು ಕೂತಿದ್ದಾರೆ. ಯಶವಂತಪುರ ರೈಲ್ವೆ ನಿಲ್ದಾಣದಲ್ಲೂ ಭದ್ರತಾ ಲೋಪ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ರೈಲ್ವೆ ಸ್ಟೇಷನ್ ಪ್ರವೇಶಕ್ಕೆ ಎಲ್ಲೆಂದರಲ್ಲಿ ಕಳ್ಳ ದಾರಿಗಳಿದೆ. ರೈಲ್ವೆ ಸ್ಟೇಷನ್ ಮುಖ್ಯ ದ್ವಾರದಲ್ಲೇ ಚೆಕ್ಕಿಂಗ್ ಅನ್ನುವಂಥದ್ದು ಇಲ್ವೇ ಇಲ್ಲ, ನೋ ಚೆಕ್ಕಿಂಗ್. ಹಾಗೇನೆ ಪ್ರಯಾಣಿಕರ ಜೊತೆಗೆ ಮಾತಾಡ್ಕೊಂಡು ಆರಾಮಾಗಿ ಕಾಲ ಕಳೀತಿದ್ದಾರೆ. ಆಯ್ತು, ಅವ್ರು ಮಾಹಿತಿನೇ ಕೊಡ್ತಾ ಇದ್ದಾರೆ ಅನ್ಕೋಣ, ಉಳಿದವರು ಫೋನಲ್ಲಿ ಬ್ಯುಸಿ ಆಗಿದ್ದಾರೆ, ಹರಟೆ ಹೊರ್ಕೊಂಡು ಕೂತಿದ್ದಾರೆ. ಈ ರೀತಿಯ ಪರಿಸ್ಥಿತಿ ಯಶವಂತಪುರ ರೈಲ್ವೆ ಸ್ಟೇಷನ್ ಅಲ್ಲಿ ಇದೆ.
ಈ ದೃಶ್ಯವನ್ನ ಏನ್ ನೋಡ್ತಾ ಇದ್ರಲ್ಲ, ಇದು ಯಶವಂತಪುರ ರೈಲ್ವೆ ಸ್ಟೇಷನ್ ನ ಬ್ಯಾಕ್ ಗೇಟ್ ಏನಂತಾರಲ್ಲ, ಹಿಂದ್ಗಡೆಯಿಂದ ಬರುವಂತದ್ದು ಬ್ಯಾಕ್ ಗೇಟ್. ಏನ್ ನಾವು ಮೆಟ್ರೋ ಸ್ಟೇಷನ್ ಲೈನ್ ಇದೆಯಲ್ವಾ, ಅದು ಫ್ರಂಟ್ ಗೇಟ್ ಅಂತ ಕರೀತಾರೆ, ಇದನ್ನ ಬ್ಯಾಕ್ ಗೇಟ್ ಅಂತ ಕರೀತಾರೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಆಟೋಗಳೆಲ್ಲ ಇಲ್ಲೇ ಪಾರ್ಕಿಂಗ್ ಮಾಡ್ತಾರೆ. ಯಾಕಂದ್ರೆ ಎಲ್ಲ ಪ್ರಯಾಣಿಕರು ಈ ಭಾಗದಲ್ಲೇ ಬರ್ತಾರೆ ಅನ್ನುವಂಥ ಒಂದು ದೃಷ್ಟಿಕೋನದಿಂದ ಈ ಒಂದು ಪ್ರವೇಶ ದ್ವಾರದ ಮೂಲಕ ನಾನು ರೈಲ್ವೆ ನಿಲ್ದಾಣವನ್ನ ಪ್ರವೇಶವನ್ನ ಮಾಡ್ತೀನಿ. ಇಲ್ಲಿ ಯಾವ ರೀತಿಯಾದಂಥ ವ್ಯವಸ್ಥೆ ಇದೆ, ಚೆಕಿಂಗ್ ಇದೆಯೋ ಇಲ್ವೋ ಅದನ್ನು ಕೂಡ ಪರೀಕ್ಷೆ ಮಾಡೋಣ. ಇಲ್ಲಿ ಪೊಲೀಸರಿದ್ದಾರೆ, ಏನಾದರೂ ಚೆಕ್ ಮಾಡ್ತಾರಾ ಇಲ್ವಾ ಅದನ್ನು ಕೂಡ ಪರೀಕ್ಷೆಯನ್ನು ಮಾಡೋಣ. ನೋಡ್ತಾ ಇರ್ಬೋದು, ಎದುರುಗಡೆ ಆರ್ ಪಿ ಎಫ್ ಪೊಲೀಸರು ಇದ್ದಾರೆ. ಬಟ್ ಯಾರನ್ನೂ ಕೂಡ ಇದುವರೆಗೂ ಬ್ಯಾಕ್ ಚೆಕ್ ಮಾಡ್ತಾ ಇಲ್ಲ, ನೇರವಾಗಿ ಒಳಗಡೆ ಬಿಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಅವ್ರನ್ನು ಕೂಡ ನಾನು ನೇರವಾಗಿ ತೋರಿಸ್ತೇನೆ. ಆರಾಮಾಗಿ ಕೂತಿದ್ದಾರೆ ಮಾತಾಡ್ಕೊಂಡು, ನೋಡಿ ಆರಾಮಾಗಿ ಕೂತಿದ್ದಾರೆ. ಬಟ್ ಯಾರನ್ನು ಕೂಡ ಚೆಕ್ ಮಾಡ್ತಾ ಇಲ್ಲ. ಇದು ಈ ಸದ್ಯದ ಪರಿಸ್ಥಿತಿ. ನೋಡ್ತಾ ಇರ್ಬೋದು, ಬ್ಯಾಗ್ ತಗೊಳ್ಕೊಂಡು ಹಂಗೆ ಒಳಗಡೆ ಹೋಗ್ತಾ ಇದ್ದಾರೆ, ಆದ್ರೆ ಯಾರನ್ನೂ ಕೂಡ ಚೆಕ್ ಮಾಡ್ತಾ ಇಲ್ಲ. ಇದು ರೈಲ್ವೆ ಗೇಟಿನ ಬ್ಯಾಕ್ ಸೈಡಿಂದ ಒಳಗಡೆ ಪ್ರವೇಶವನ್ನು ಪಡಿತಾ ಇರೋದು ನೋಡಿ. ಸೀದಾ ನೇರವಾಗಿ ನಾನು ಪ್ಲಾಟ್ಫಾರ್ಮ್ ಒಂದಕ್ಕೆ ಪ್ರವೇಶವನ್ನು ಪಡಿತಾ ಇದ್ದೀನಿ. ಇಲ್ಲಿ ಯಾವುದೇ ರೀತಿಯಾದಂತಹ ಚೆಕಿಂಗು ಕೂಡ ಇಲ್ಲ. ಇದು ಇಲ್ಲಿನ ಸ್ಥಿತಿ, ರೈಲ್ವೆ ನಿಲ್ದಾಣದ ಸ್ಥಿತಿ ಈ ರೀತಿ ಇದೆ, ನೋಡ್ತಾ ಇರ್ಬೋದು. ರೈಲ್ವೆ ಪ್ಲಾಟ್ಫಾರ್ಮ್ ಒಳಗಡೆ ನಾನು ಆಲ್ರೆಡಿ ಬಂದೆ. ಇದು ರೈಲ್ವೆ ಪ್ಲಾಟ್ಫಾರ್ಮ್ ಒಂದು. ಎಷ್ಟೊಂದು ಪ್ರಯಾಣಿಕರಿದ್ದಾರೆ ಈ ರೈಲ್ವೆ ನಿಲ್ದಾಣದಲ್ಲಿ. ಸಾಕಷ್ಟು ಹೊರ ರಾಜ್ಯಗಳಿಗೆ ರೈಲುಗಳು ಪ್ರಯಾಣವನ್ನ ಮಾಡ್ತದೆ. ಇಲ್ಲಿ ಪ್ರಯಾಣಿಕರು ಕೂಡ ಪ್ರಯಾಣವನ್ನ ಮಾಡ್ತಾರೆ. ಇಂಥ ಒಂದು ದೊಡ್ಡ ರೈಲ್ವೆ ನಿಲ್ದಾಣದಲ್ಲಿ ಭದ್ರತಾ ಲೋಪ ಎಷ್ಟರ ಮಟ್ಟಿಗಿದೆ ಅಂತ ನೋಡ್ತಾ ಇರ್ಬೋದು ನೀವು. ಈ ರೈಲ್ವೆ ನಿಲ್ದಾಣ ಪ್ರವೇಶಕ್ಕೆ ಕಂಡ ಕಂಡಲ್ಲೇ ರಸ್ತೆಗಳಿದಾವೆ, ದಾರಿಗಳಿದಾವೆ, ಎಲ್ಲೆಂದರಲ್ಲಿ ನೀವು ಒಳಗಡೆ ಪ್ರವೇಶವನ್ನ ಪಡಿಬಹುದು.
ರೈಲ್ವೆ ನಿಲ್ದಾಣದಲ್ಲಿಯೂ ಕೂಡ ಪರಿಸ್ಥಿತಿ ಭಿನ್ನವಾಗಿಲ್ಲ. ಇಲ್ಲಿನ ಭದ್ರತಾ ಸಿಬ್ಬಂದಿ ಅವ್ರಿಗಿಂತ ಹೆಚ್ಚಿನ ಭದ್ರತೆಯನ್ನ ಕೊಡ್ತಾ ಇದ್ದಾರೆ. ಈಗಾಗಲೇ ತೋರಿಸ್ತಿದ್ನಲ್ಲ ರೀಲ್ಸ್ ನೋಡ್ಕೊಂಡು ಎಂತ ಅದ್ಭುತ ಭದ್ರತೆ. ಈ ಯಶವಂತಪುರ ರೈಲ್ವೆ ಸ್ಟೇಷನ್ ಅಲ್ಲಿಯೂ ಕೂಡ ಒಂದ್ ನಾಲ್ಕೈದು ಜನ ಭದ್ರತಾ ಸಿಬ್ಬಂದಿ ಒಂದೇ ಕಡೆ ಕೂತ್ಕೊಂಡು ಹೋಗೋ ಬರೋ ಪ್ರಯಾಣಿಕರ ಮೇಲೆ ಎಂತ ನಿಗಾ ವಹಿಸುವಂತ ಕೆಲಸ ಮಾಡ್ತಿದ್ದಾರೆ ನೋಡಿ. ಪ್ರಯಾಣಿಕರ ಜೊತೆ ಕೂತ್ಕೊಂಡು ಒಬ್ಬ ಫೋನಲ್ಲಿ ಮಾತಾಡ್ತಾ ಇರೋದು, ಇನ್ನೊಬ್ರು ತಲೆನೇ ಕೆಡಿಸ್ಕೊಳ್ತಾ ಇಲ್ಲ, ಯಾರಾದ್ರೂ ಹೋಗ್ಲಿ ಯಾರಾದ್ರೂ ಬರ್ಲಿ, ಇಂಥ ಭದ್ರತೆಯನ್ನ ಕೊಡ್ತಾ ಇರೋದು ಇವರು. ಇವರಿಗೆ ಸಂಬಳ ಏನು ಕೊಡ್ತಾ ಇದ್ದಾರೆ? ಭದ್ರತಾ ವ್ಯವಸ್ಥೆ ಅನ್ನುವಂಥದ್ದು ಎಲ್ಲಾದ್ರೂ ಎಷ್ಟಾದ್ರೂ ಕಾಣಿಸ್ತಾ ಇದೆಯಾ? ಭದ್ರತಾ ಲೋಪ ಇದು ಸಣ್ಣ ಮಟ್ಟದಲ್ಲ, ದೊಡ್ಡ ಮಟ್ಟದ್ದು. ಯಶವಂತಪುರ ರೈಲ್ವೆ ಸ್ಟೇಷನ್ ಹಾಗೇನೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ railway station, ಇಲ್ಲಿ ಒಂದು ದಿನಕ್ಕೆ ಲಕ್ಷಾಂತರ ಜನ ಪ್ರಯಾಣಿಕರು ಒಳಗಡೆ ಹೋಗ್ತಾರೆ, ಆಚೆ ಬರ್ತಾ ಇರ್ತಾರೆ. ನೋಡಿ, ಪೊಲೀಸ್ ಫೋನ್ ಅಲ್ಲಿ ಬ್ಯುಸಿ ಆಗಿರೋದು, ಆರಾಮಾಗಿ ಮಾತಾಡ್ಕೊಂಡು ಕೂತಿರೋದು. ಇವ್ರ ಕೆಲಸ ಏನು? ಹೋಗೋ ಬರೋರ್ ಮೇಲೆ ನಿಗಾ ವಹಿಸ್ಬೇಕು. ಬ್ಯಾಗು ಮೂಟೆಗಳ ಮೇಲೆ ಸಂಶಯಾಸ್ಪದ ರೀತಿ ವರ್ತನೆ ಇದ್ರೆ ಅವರನ್ನ ಹಿಡಿದು ವಿಚಾರಣೆಗೆ ಒಳಪಡಿಸ್ಬೇಕು. ಅದು ಯಾವುದು ಆಗ್ತಾ ಇಲ್ಲ ಇಲ್ಲಿ. ಯಾರು ಬೇಕು ಆರಾಮಾಗಿ ಬರ್ತಿದ್ದಾರೆ, ಆರಾಮಾಗಿ ಹೋಗ್ತಿದ್ದಾರೆ. ಒಬ್ರು ಪ್ರಯಾಣಿಕರ ಜೊತೆ ಮಾಹಿತಿಯನ್ನ ಕೊಡ್ತಾ ಇರ್ಬೋದು, ಇನ್ನೊಬ್ರು ಫೋನಲ್ಲಿ ಬ್ಯುಸಿ, ಇನ್ನೊಂದ್ ಮೂರು ಜನ ಹರಟೆ ಹೊಡ್ಕೊಂಡು ಕೂತಿದ್ದಾರೆ. ಯಶವಂತಪುರ ರೈಲ್ವೆ ನಿಲ್ದಾಣದಲ್ಲೂ ಭದ್ರತಾ ಲೋಪ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ರೈಲ್ವೆ ಸ್ಟೇಷನ್ ಪ್ರವೇಶಕ್ಕೆ ಎಲ್ಲೆಂದರಲ್ಲಿ ಕಳ್ಳ ದಾರಿಗಳಿದೆ. ರೈಲ್ವೆ ಸ್ಟೇಷನ್ ಮುಖ್ಯ ದ್ವಾರದಲ್ಲೇ ಚೆಕ್ಕಿಂಗ್ ಅನ್ನುವಂಥದ್ದು ಇಲ್ವೇ ಇಲ್ಲ, ನೋ ಚೆಕ್ಕಿಂಗ್. ಹಾಗೇನೆ ಪ್ರಯಾಣಿಕರ ಜೊತೆಗೆ ಮಾತಾಡ್ಕೊಂಡು ಆರಾಮಾಗಿ ಕಾಲ ಕಳೀತಿದ್ದಾರೆ. ಆಯ್ತು, ಅವ್ರು ಮಾಹಿತಿನೇ ಕೊಡ್ತಾ ಇದ್ದಾರೆ ಅನ್ಕೋಣ. ಉಳಿದವರು ಫೋನಲ್ಲಿ ಬ್ಯುಸಿ ಆಗಿದ್ದಾರೆ, ಹರಟೆ ಹೊರ್ಕೊಂಡು ಕೂತಿದ್ದಾರೆ. ಈ ರೀತಿಯ ಪರಿಸ್ಥಿತಿ ಯಶವಂತಪುರ ರೈಲ್ವೆ ಸ್ಟೇಷನ್ ಅಲ್ಲಿ ಇದೆ.
ಈ ದೃಶ್ಯವನ್ನ ಏನ್ ನೋಡ್ತಾ ಇದ್ರಲ್ಲ, ಇದು ಯಶವಂತಪುರ ರೈಲ್ವೆ ಸ್ಟೇಷನ್ನ ಬ್ಯಾಕ್ ಗೇಟ್ ಏನಂತಾರಲ್ಲ, ಹಿಂದ್ಗಡೆಯಿಂದ ಬರುವಂತದ್ದು ಬ್ಯಾಕ್ ಗೇಟ್. ಏನ್ ನಾವು ಮೆಟ್ರೋ ಸ್ಟೇಷನ್ ಲೈನ್ ಇದೆಯಲ್ವಾ, ಅದು ಫ್ರಂಟ್ ಗೇಟ್ ಅಂತ ಕರೀತಾರೆ, ಇದನ್ನ ಬ್ಯಾಕ್ ಗೇಟ್ ಅಂತ ಕರೀತಾರೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಆಟೋಗಳೆಲ್ಲ ಇಲ್ಲೇ ಪಾರ್ಕಿಂಗ್ ಮಾಡ್ತಾರೆ. ಯಾಕಂದ್ರೆ ಎಲ್ಲ ಪ್ರಯಾಣಿಕರು ಈ ಭಾಗದಲ್ಲೇ ಬರ್ತಾರೆ ಅನ್ನುವಂಥ ಒಂದು ದೃಷ್ಟಿಕೋನದಿಂದ ಈ ಒಂದು ಪ್ರವೇಶ ದ್ವಾರದ ಮೂಲಕ ನಾನು ರೈಲ್ವೆ ನಿಲ್ದಾಣವನ್ನು ಪ್ರವೇಶವನ್ನು ಮಾಡ್ತೀನಿ. ಇಲ್ಲಿ ಯಾವ ರೀತಿಯಾದಂಥ ವ್ಯವಸ್ಥೆ ಇದೆ, ಚೆಕ್ಕಿಂಗ್ ಇದೆಯೋ ಇಲ್ವೋ ಅದನ್ನು ಕೂಡ ಪರೀಕ್ಷೆ ಮಾಡೋಣ. ಇಲ್ಲಿ ಪೊಲೀಸರಿದ್ದಾರೆ, ಏನಾದರೂ ಚೆಕ್ ಮಾಡ್ತಾರಾ ಇಲ್ವಾ ಅದನ್ನು ಕೂಡ ಪರೀಕ್ಷೆಯನ್ನು ಮಾಡೋಣ. ನೋಡ್ತಾ ಇರ್ಬೋದು, ಎದುರುಗಡೆ ಆರ್ ಪಿ ಎಫ್ ಪೊಲೀಸರು ಇದ್ದಾರೆ. ಬಟ್ ಯಾರನ್ನೂ ಕೂಡ ಇದುವರೆಗೂ ಬ್ಯಾಗ್ ಚೆಕ್ ಮಾಡ್ತಾ ಇಲ್ಲ, ನೇರವಾಗಿ ಒಳಗಡೆ ಬಿಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಅವ್ರನ್ನೂ ಕೂಡ ನಾನು ನೇರವಾಗಿ ತೋರಿಸ್ತೇನೆ. ಆರಾಮಾಗಿ ಕೂತಿದ್ದಾರೆ ಮಾತಾಡ್ಕೊಂಡು, ನೋಡಿ ಆರಾಮಾಗಿ ಕೂತಿದ್ದಾರೆ. ಬಟ್ ಯಾರನ್ನೂ ಕೂಡ ಚೆಕ್ ಮಾಡ್ತಾ ಇಲ್ಲ. ಇದು ಈಗ ಸದ್ಯದ ಪರಿಸ್ಥಿತಿ. ನೋಡ್ತಾ ಇರ್ಬೋದು, ಬ್ಯಾಗ್ ತಗೊಳ್ಕೊಂಡು ಹಂಗೆ ಒಳಗಡೆ ಹೋಗ್ತಾ ಇದ್ದಾರೆ, ಆದ್ರೆ ಯಾರನ್ನೂ ಕೂಡ ಚೆಕ್ ಮಾಡ್ತಾ ಇಲ್ಲ. ಇದು ರೈಲ್ವೆ ಗೇಟಿನ ಬ್ಯಾಕ್ ಸೈಡ್ ಇಂದ ಒಳಗಡೆ ಪ್ರವೇಶವನ್ನ ಪಡಿತಾ ಇರೋದು. ನೋಡಿ, ಸೀದಾ ನೇರವಾಗಿ ನಾನು ಪ್ಲಾಟ್ಫಾರ್ಮ್ ಒಂದಕ್ಕೆ ಪ್ರವೇಶವನ್ನ ಪಡಿತಾ ಇದ್ದೀನಿ. ಇಲ್ಲಿ ಯಾವುದೇ ರೀತಿಯಾದಂತಹ ಚೆಕಿಂಗು ಕೂಡ ಇಲ್ಲ. ಇದು ಇಲ್ಲಿನ ಸ್ಥಿತಿ, ರೈಲ್ವೆ ನಿಲ್ದಾಣದ ಸ್ಥಿತಿ ಈ ರೀತಿ ಇದೆ, ನೋಡ್ತಾ ಇರ್ಬೋದು. ರೈಲ್ವೆ ಪ್ಲಾಟ್ಫಾರ್ಮ್ ಒಳಗಡೆ ನಾನು ಆಲ್ರೆಡಿ ಬಂದೆ. ಇದು ರೈಲ್ವೆ ಪ್ಲಾಟ್ಫಾರ್ಮ್ ಒಂದು. ಎಷ್ಟೊಂದು ಪ್ರಯಾಣಿಕರಿದ್ದಾರೆ ಈ ರೈಲ್ವೆ ನಿಲ್ದಾಣದಲ್ಲಿ. ಸಾಕಷ್ಟು ಹೊರ ರಾಜ್ಯಗಳಿಗೆ ರೈಲುಗಳು ಪ್ರಯಾಣವನ್ನ ಮಾಡ್ತದೆ. ಇಲ್ಲಿ ಪ್ರಯಾಣಿಕರು ಕೂಡ ಪ್ರಯಾಣವನ್ನ ಮಾಡ್ತಾರೆ. ಇಂಥ ಒಂದು ದೊಡ್ಡ ರೈಲ್ವೆ ನಿಲ್ದಾಣದಲ್ಲಿ ಭದ್ರತಾ ಲೋಪ ಎಷ್ಟರ ಮಟ್ಟಿಗಿದೆ ಅಂತ ನೋಡ್ತಾ ಇರ್ಬೋದು ನೀವು. ಈ ರೈಲ್ವೆ ನಿಲ್ದಾಣ ಪ್ರವೇಶಕ್ಕೆ ಕಂಡ ಕಂಡಲ್ಲೇ ರಸ್ತೆಗಳಿದಾವೆ, ದಾರಿಗಳಿದಾವೆ, ಎಲ್ಲೆಂದರಲ್ಲಿ ನೀವು ಒಳಗಡೆ ಪ್ರವೇಶವನ್ನ ಪಡಿಬಹುದು.